ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ಫುಲ್ ನೋಡಿ, ನಿಮಗೊಂದು ಇಂಟ್ರೆಸ್ಟಿಂಗ್ ಆಗಿ ಆ ವಿಷಯ ಸಿಗುತ್ತೆ. ಅದೇನಪ್ಪ ಅಂದರೆ, ನಮ್ಮ ಕೈಯಲ್ಲಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಇರ್ತಾ ಇರ್ತೀವಿ ನೋಡಿ, ಅದರಲ್ಲೇ ನಮಗೆ ಮಾಡಿದ್ರೆ ಅದಕ್ಕಿಂತ ದೊಡ್ಡ ವಿಷಯ ಯಾವುದೂ ಅಲ್ಲ ಅನ್ನೋ ಒಂದು ವಿಷಯನೇ ಇದು. ಈ neer dose ಏನಪ್ಪ ಅಂದರೆ, neer dose ನಾನೇ ಮಾಡೋದಕ್ಕಿಂತ ಮುಂಚೆನೇ ಬರಲ್ಲ ಬಿಡು ನನಗೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಸರಿ ಅಂದ್ಕೊಂಡೆ. ನಾನು ಅದನ್ನು ಟ್ರೈ ಮಾಡೋಕ್ಕೆ ಹೋಗಲಿಲ್ಲ. ಫಸ್ಟು ಸರಿ ನಾನು ನಮ್ಮ ಅತ್ತೆ ಹೇಳಿದ್ರು, ನಾನು ಯಾವಾಗಲೂ ತಿಂದೇ ಇಲ್ಲಮ್ಮ neer dose ಹೇಗಿರುತ್ತೆ ಅಂತ ಹೇಳ್ಬಿಟ್ಟು, ನೀನೇ ಎಲ್ಲ ಥರ ಅಡುಗೆ ಮಾಡ್ತಾ ಇರ್ತೀಯಲ್ವ, ಒಂದು ಸ್ವಲ್ಪ ನೀರು ದೋಸೆನೂ ಮಾಡಿ ನೋಡಮ್ಮ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರು. ಯಾಕೆ ಮಾಡಬಾರ್ದು ನೋಡೋಣ ಇರು ಅಂತ ಹೇಳ್ಬಿಟ್ಟು, ಯಾವುದೇ ಆಗಲಿ ನಮಗೆ ಬರಲ್ಲ ಅಂದರೆ ಅದು ಬಂದಿಲ್ದಂಗೆ ಹಾಗೆ ಆಗಿಬಿಡುತ್ತೆ. ಚಿಕ್ಕ ಚಿಕ್ಕ ವಿಷಯದಲ್ಲೇ ಇರಲಿ, ದೊಡ್ಡ ವಿಷಯದಲ್ಲೇ ಇರಲಿ, ಯಾವುದು ನಮ್ಮಿಂದ ಆಗಲ್ಲ ಅಂದರೆ ಅದು ಯಾವುದು ಆಗೋದೇ ಇಲ್ಲ. ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಮನಸ್ಸಿಟ್ಟು ಮಾಡಿದ್ರೆ ಎಲ್ಲನೂ ಆಗುತ್ತೆ. ಒಂದು ಗ್ಲಾಸ್ ನಾನು ನೆನೆಸಿಟ್ಟಿದ್ದೆ ಅಷ್ಟೇ. ಅಲ್ಲಿಗೂ ನನಗೆ ಒಂದು ಡೌಟು ಬರುತ್ತೋ ಇಲ್ಲೋ, ಯಾಕಂದರೆ ಬರದೇ ವಿಷಯಗಳಲ್ಲಿ ಅಡುಗೆ ವಿಷಯದಲ್ಲೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ. ಹಾಗಾಗಿಬಿಟ್ಟು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡೋಣ, ಬಂತು ಅಂದರೆ ಆಮೇಲೆ ಜಾಸ್ತಿ ಮಾಡೋಣ ಅಂಥೇಳಿ ಬೆಳಗ್ಗೆ ರಾತ್ರಿಯೇ ಒಂದು ಗ್ಲಾಸ್ ಅಕ್ಕಿ ನೆನೆಸಿಟ್ಟಿದ್ದೆ. ಒಂದು ಸ್ವಲ್ಪ ಕಾಯಿ ಹಾಕಿ ರುಬ್ಕೊಂಡು ಒಂದು ದೋಸೆ ಹಾಕಿದ ತಕ್ಷಣವೇ ಅಷ್ಟೊಂದು ಚೆನ್ನಾಗಿ ಬಂದುಬಿಡ್ತು, ಎಲ್ಲೂ ಹಿಡ್ದಿಲ್ಲ, ಪರ್ಫೆಕ್ಟಾಗಿ ಬಂತು. ತುಂಬಾ ಖುಷಿ ಆಯಿತು. ಆ ಥರ ಏನಾದರೂ ನಮ್ಮಿಂದ ಆಗಲ್ಲ ಅಂತೇಳ್ಬಿಟ್ಟು ಏನಾದರೂ ಒಂದು ವಿಷಯ ಟ್ರೈ ಮಾಡೋಕ್ಕೆ ಹೋಗಿ ಸಕ್ಸಸ್ ಆಗಿಬಿಡ್ತು ಅಂದರೆ ನಿಜ ಆ ಖುಷಿ ಮುಂದೆ ಬೇರೆ ಏನೂ ಇಲ್ಲ, ಅಷ್ಟೊಂದು ಖುಷಿ ಆಗುತ್ತೆ. ಆ ಚಿಕ್ಕ ವಿಷಯ ಇರಲಿ ದೊಡ್ಡ ವಿಷಯ ಇರಲಿ, ಹೆಣ್ಮಕ್ಳಿಗೆಲ್ಲ ಕಿಚನಲ್ಲೇ ಅಲ್ವಾ ನಮಗೆ, ಅದರಲ್ಲಿ ಏನೇ ಒಂದು ಈ ಥರ ಚಿಕ್ಕ ವಿಷಯದಲ್ಲಿತ್ತಂದರೆ ಎಷ್ಟೊಂದು ಖುಷಿ ಆಗುತ್ತೆ. ತುಂಬಾ ಚೆನ್ನಾಗಿ ಬಂತು ದೋಸೆ, ಟೇಸ್ಟು ಅಷ್ಟೇ ತುಂಬಾ ಸಖತ್ತಾಗಿತ್ತು, ಸಾಫ್ಟಾಗಿ ಒಂಥರ ಮೆತ್ತ ಮೆತ್ತಗೆ ಹೂವು ಥರ ದೋಸೆ ಅಷ್ಟೊಂದು ಚೆನ್ನಾಗಿತ್ತು. ಶೇಂಗಾ ಚಟ್ನಿ ಮಾಡ್ಕೊಂಡಿದ್ದೆ ಮಕ್ಕಳಿಗೆ ಒಂದು ಸ್ವಲ್ಪ. ನಾನು ಅವರು ಬಾಕ್ಸಿಗೆ ತಗೊಂಡು ಹೋಗ್ತೀನಿ ಅಂದರು, ಬಟ್ ಒಂದೇ ಗ್ಲಾಸಿನ ನೆನೆಸಿಟ್ಟಿದ್ದೆ ನಾನು ಅಕ್ಕಿ, ಇಲ್ಲಿ ಟಿಫನ್ ಮಾಡೋದಕ್ಕಷ್ಟೇ ಸರಿ ಹೋಯಿತು ತಿಂಡಿ ತಿನ್ನೋದಕ್ಕೆ. ಅದಾಗಿದ್ಮೇಲೆ ಬಾಕ್ಸಿಗೆ ಪಲಾವ್ ಮಾಡಿಕೊಟ್ಟು ಕಳಿಸಿದ್ದೆ. ಇನ್ನೇನು ಅತ್ತೆ ಕೇಳಿದ್ರಲ್ಲ ಅಂತೇಳ್ಬಿಟ್ಟೆ ಫಸ್ಟೇ ಸ್ವಲ್ಪ ಟ್ರೈ ಮಾಡೋದಕ್ಕಷ್ಟೇ ಇದು ಮಾಡಿದ್ದು. ಇವಾಗ ಕೊಟ್ಟು ಕಳ್ಸೋಣ ನೈಟ್ಗೆ ಅಂತೇಳಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಾಗಿದ್ಮೇಲೆ ಅಕ್ಕಿ ನೆನೆಸಿಟ್ಟೆ ನಾನು ಬೆಳಗ್ಗೆನೆ, ರಾತ್ರಿಗೆ ಮಾಡೋಣ ಅಂತೇಳ್ಬಿಟ್ಟು. ನಾವು ರಾತ್ರಿಗೆ ಮಾಡ್ತೀವಿ ಅಂದರೆ ಬೆಳಗ್ಗೆನೇ ಅಕ್ಕಿ ನೆನೆಸಿಟ್ಕೊಬೇಕು, ಬೆಳಗ್ಗೆ ತಿಂಡಿಗೆ ಮಾಡ್ತೀವಿ ಅಂದರೆ ನೈಟ್ ಅಕ್ಕಿ ನೆನೆಸಿಟ್ಕೊಂಬಿಟ್ರೆ ಕರೆಕ್ಟಾಗಿ ಬರುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಮ್ಮತ್ತೆ ಏನೂ ಕೇಳೋದಿಲ್ಲ, ಅದು ಮಾಡಿಕೊಡ್ರಿ ಇದು ಮಾಡಿಕೊಡ್ರಿ ಅಂತೇಳಿ. ಈ ಸರಿ ಪಾಪ neer dose ಕೇಳಿದ್ದಾರೆ, ಅದನ್ನು ಮಾಡಲೇಬೇಕು ಅಂತೇಳ್ಬಿಟ್ಟು ಮಾಡಿರೋದು. ಅಷ್ಟೊಂದು ಚೆನ್ನಾಗಿ ಬಂದಿತ್ತು. ಹಾಗಾಗಿಬಿಟ್ಟು ನಾನು ಬೆಳಗ್ಗೆನೇ ಅಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಒಂದು ನಾಲ್ಕು ಗ್ಲಾಸಷ್ಟು ಅಕ್ಕಿ ನೆನೆಸಿಟ್ಟಿದ್ದೀನಿ. ನಾಲ್ಕು ಗ್ಲಾಸ್ ಅಕ್ಕಿಗೆ ನಾನು ಒಂದು ತೆಂಗಿನಕಾಯಿ ಫುಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಚಿಕನ್ ಗ್ರೇವಿ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಚಿಕನು ತಂದು ಕೊಟ್ಟೋಗಿದ್ರು ನಮ್ಮ ಮನೆಯವರು. ಚಿಕನ್ ಸಾರು ಮಾಡಿಬಿಡು ಚೆನ್ನಾಗಿರುತ್ತೆ ಅಂತೇಳಿ ಇವಾಗ ಚಿಕನ್ ಸಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಧನಿಯಾ ಪೌಡ್ರನ್ನ ಖಾಲಿ ಆಗಿಬಿಟ್ಟಿತ್ತು, ಒಂದು ಸ್ವಲ್ಪ ಧನಿಯಾ ಪೌಡ್ರನ್ನ ಮಾಡ್ಕೊಂಡ್ಬಿಡೋಣ ಅಂತೇಳಿ ಮಾಡ್ತಾಯಿದ್ದೆ. ಯಾವಾಗಲೂ ಅಷ್ಟೇ ನಾನು ಧನಿಯಾ ಪೌಡ್ರು ಮನೇಲೇ ಮಾಡ್ಕೊತೀನಿ. ಮನೆಯಲ್ಲಿ ಮಾಡಿ ಹಾಕೋದ್ರಿಂದ ಕ್ವಾಂಟಿಟಿನೂ ನಮಗೆ ಜಾಸ್ತಿ ಸಿಗುತ್ತೆ, ಹಾಗೆ ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಯಾವಾಗಲೂ ಧನಿಯಾ ಪೌಡ್ರು ಮನೇಲೇ ಮಾಡ್ಕೊತಾ ಇರ್ತೀನಿ.
ಅರ್ಧ ಕೆ ಜಿ ಮಾಡ್ಕೊಂಬಿಟ್ರೆ ಆರಾಮಾಗಿ ಒಂದೂವರೆ ತಿಂಗಳಷ್ಟು ಬರುತ್ತೆ ನನಗೆ. ಫುಲ್ ಧನಿಯಾ ಪೌಡ್ರ್ ನಾನು ಹೇಗೆ ಮಾಡ್ಕೊತೀನಿ, ಅದಕ್ಕೆ ಏನೇನು ಮಸಾಲೆ ಹಾಕ್ತೀನಿ ಅಂತೇಳ್ಬಿಟ್ಟು ನನ್ನ ವೀಡಿಯೋದಲ್ಲಿದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಒಮ್ಮೆ ಫುಲ್ ವೀಡಿಯೋ ಇದೆ ನೋಡಿ, ಚೆಕ್ ಮಾಡಿ ನೋಡಿ. ಇವಾಗ ಚಿಕನ್ ಗ್ರೇವಿನೂ ಮಾಡಿಕೊಂಡೆ ನಾನು. ಇದ್ರ ಜೊತೆಗೆ ನನಗೆ ಬೆಳಗ್ಗೆ ನಾನು ಚಟ್ನಿ ಜೊತೆಗೆ ತಿನ್ನಬೇಕಾದ್ರೆ ಇದು ಒಂದು ಸ್ವಲ್ಪ ಸ್ವೀಟ್ ಜೊತೆಗೆ ತಿಂದರೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂದ್ಕೊಂಡು ಒಂದು ಅರ್ಧ ತೆಂಗಿನಕಾಯಿ ಹಸಿ ಕೊಬ್ಬರಿಯನ್ನು ತುರಿದಿಟ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ವೀಟ್ ಮಾಡೋಣ ಅಂತೇಳಿ ಅದಕ್ಕೂ ಬೆಲ್ಲ ಒಂದು ಸ್ವಲ್ಪ ಕರ್ಗೋಕ್ಕಿಟ್ಟಿದ್ದೀನಿ. ಇವಾಗ ನೋಡಿ ನಾಲ್ಕು ಗ್ಲಾಸ್ ಅಕ್ಕಿ ಚೆನ್ನಾಗಿ ನೆಂದೋಗಿದೆ. ಇದಕ್ಕೆ ಒಂದು ಕೊಬ್ಬರಿಯಷ್ಟು ನಾನು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ನೀರೆಲ್ಲ ಚೆಲ್ಲಿಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಹಸಿ ಕೊಬ್ಬರಿ ಆಮೇಲೆ ಅಕ್ಕಿ ಇದೆರಡೇ ರುಬ್ಕೊಬೇಕು. ಹಸಿ ಕೊಬ್ಬರಿ ಅಕ್ಕಿ ನಾನು ಸೊಸೈಟಿ ಅಕ್ಕಿನೇ ನೆನೆಸಿಟ್ಕೊಂಡಿದ್ದೀನಿ. ತುಂಬ ನೈಸಾಗಿ ಪ ರುಬ್ಕೊಬೇಕು, ತರಿ ತರಿಯಾಗಿ ಇರಬಾರ್ದು ನೀರು ದೋಸೆಗೆ. ಎಷ್ಟು ನೈಸ್ ಆಗುತ್ತೋ ಅಷ್ಟು ನೈಸಾಗಿ ರುಬ್ಕೊಬೇಕು. ರುಬ್ಕೊಂಡು ಇವಾಗ ಒಂದು ಸ್ವಲ್ಪ ನಾನು ಇಲ್ಲಿ ನೋಡಿ ಬೆಲ್ಲದಲ್ಲಿ ಬೆಲ್ಲ ಹಾಗೆ ಹಾಕಿ ಕುಟ್ಬಿಟ್ಟು ಬೆಲ್ಲ ಹಸಿ ಕೊಬ್ಬರಿ ಚೆನ್ನಾಗಿ ಇವಾಗ ಹೋಳಿಗೆಗೆ ನಾವು ಹೂರಣ ಮಾಡ್ಕೊತೀವಲ್ವ, ಆ ಥರ ಹೂರಣ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಅದರಲ್ಲಿ ಎಷ್ಟೊಂದು ಕಲ್ಲು ಕಾಣಿಸ್ತಾ ಇತ್ತು ನನಗೆ, ಗಲೀಜು ಇರುತ್ತೆ ಅಂತ ಹೇಳ್ಬಿಟ್ಟೆ ನಾನು ಸೋದಿಸ್ಕೊಂಡೆ. ಎಷ್ಟೊಂದು ಬಂತು ನೋಡಿ, ಅದನ್ನೇನಾದರೂ ಸೋದಿಸ್ಕೊಂಡಿಲ್ಲ ಅಂದರೆ ಅಷ್ಟೊಂದು ನಮ್ಮ ಹೊಟ್ಟೆಯೊಳಗೆ ಹೋಗ್ಬಿಡುತ್ತೆ. ಹಾಗಾಗಿಬಿಟ್ಟು ನಾನು ಒಂದು ಸ್ವಲ್ಪ ಬೆಲ್ಲನ ಸೋದಿಸ್ಕೊಂಡೆ. ಸೋದಿಸ್ಕೊಂಡಾಗಿದ್ಮೇಲೆ ಮತ್ತೆ ಇವಾಗ ಒಂದು ಸ್ವಲ್ಪ ಬೆಲ್ಲ ಇಟ್ಟು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕಿ ಒಂಚೂರು ಏಲಕ್ಕಿ ಪುಡಿನೂ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು ನೀರು ದೋಸೆಗಿದು. ಆ ಕಡೆ ಚಿಕನ್ ಗ್ರೇವಿಗೆ ಇಟ್ಬಿಟ್ಟು ಅಕ್ಕಿನೂ ರುಬ್ಕೊಂಡೆ. ಅಕ್ಕಿ ಎಲ್ಲ ರುಬ್ಕೊಂಡಾಗಿದ್ಮೇಲೆ ಒಂದು ಕಡೆ ಅದು ಕೊಬ್ಬರಿದೂ ಸ್ವೀಟಿಗಿಟ್ಟು ಸ್ವಲ್ಪ ಪಾತ್ರೆ ಇತ್ತು, ಹಾಗೆ ಪಾತ್ರೆನೂ ತೊಳ್ಕೊಂಬಿಡ್ತಿದ್ದೀನಿ. ಯಾಕಂದರೆ ಒಂದೇ ಸರಿ ಇವಾಗ ಅಡುಗೆ ಮಾಡ್ಕೊಂಡು ಲಾಸ್ಟಿಗೆ ಪಾತ್ರೆ ತೊಳಿತಿದ್ದೀವಿ ಅಂದರೆ ಗುಡ್ಡೆನೇ ಸೇರೋಗ್ಬಿಟ್ಟಿರುತ್ತೆ. ಸ್ವಲ್ಪ ಈ ಕಡೆ ಅಡುಗೆ ಮಾಡ್ಕೊಂಡು ಆ ಕಡೆ ಪಾತ್ರೆನೂ ತೊಳೆದ್ಬಿಟ್ರೆ ಈಸಿ ಆಗಿಬಿಡುತ್ತೆ. ಕೆಲವೊಂದು ಸರಿ ನಾನು ಹಾಗೆ ಮಾಡೋದು, ತುಂಬ ಸರಿ ಹಾಗೆ ಮಾಡೋದು, ಅಡುಗೆ ಮಾಡ್ಕೊತಾನೆ ಈ ಕಡೆ ಪಾತ್ರೆಗಳ್ನ ತೊಳೆದು ಮುಗಿಸ್ಬಿಡ್ತೀನಿ. ಇವಾಗ ನೋಡಿ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಮಾಡಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿತ್ತು ನೀರು ದೋಸೆಗೆ. ಇವಾಗ ಒಂದು ತವಾಗೆ ಒಂದು ಸ್ವಲ್ಪ ನೀ ಎಣ್ಣೆ ಹಚ್ಚಿಬಿಟ್ಟು ಇಡಬೇಕು. ಎಣ್ಣೆ ಹಚ್ಚಿಟ್ಬಿಟ್ಟು ಇವಾಗ ಹಿಟ್ಟು ರುಬ್ಕೊಂಡಿದ್ವಲ್ವ ನೀರು ದೋಸೆಗೆ, ತುಂಬ ನೈಸಾಗಿ ರುಬ್ಕೊಬೇಕು. ನೈಸಾಗಿ ರುಬ್ಕೊಂಡಿರುವಂಥ ಹಿಟ್ಟಿಗೆ ಒಂದು ಸ್ವಲ್ಪ ನೀರು, ನೀರು ದೋಸೆ ಅಲ್ವಾ, ನೀರೇ ಜಾಸ್ತಿ ಹಾಕ್ಕೊಬೇಕು. ಮಂಗಳೂರು ಸೈಡಲ್ಲೆಲ್ಲ ತುಂಬ ಫೇಮಸ್ ಈ ದೋಸೆ. ಬಟ್ ನಾನು ಒಂದು ಸರಿನೂ ತಿಂದಿಲ್ಲ ಹೊರಗೆ ಎಲ್ಲಿನೂ. ನಾನು ಮಾಡಿ ನಾನೇ ದೋಸೆ ತಿಂದಿರೋದು. ಬಟ್ ಸ ಟೇಸ್ಟ್ ಮಾತ್ರ ಸಖತ್ತಾಗಿದೆ, ಇಷ್ಟ ಆಯಿತು. ಫ್ಯಾಮಿಲಿಯಲ್ಲಿ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ನೋಡಿ ಇವಾಗ ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಬೇಕು. ಸ್ವಲ್ಪ ತೆಳ್ಳಗೆ ಬೇಕಂದರೆ ಜಾಸ್ತಿ ನೀರೇ ಹಾಕ್ಕೊಬೇಕು ದೋಸೆ. ನೀರು ಹಾಕ್ಕೊಂಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಬೇಕಾದ್ರೇ ನಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ನೀರು ಬೇಕು ಅಂತೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ನನಗೆ ಗಟ್ಟಿ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಸ್ವಲ್ಪ ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ.
ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ಜು ಮಟನ್ ಸಾರಿಗೆ, ಮೀನು ಸಾರಿಗೆ, ಚಿಕನ್ ಸಾರಿಗಂತೂ ತುಂಬಾ ಚೆನ್ನಾಗಿರುತ್ತೆ ಈ neer dose. ಈಸಿಯಾಗೂ ಮಾಡ್ಕೊಬೋದು, ತುಂಬ ಕಷ್ಟ ಏನೂ ಅಲ್ಲ. ಮಾಡೋಕ್ಕೆ ಬರಲ್ಲ ಅಂದರೆ ಯಾವುದು ಮಾಡೋಕ್ಕೆ ಬರೋಂಗಿಲ್ಲ, ಆಗುತ್ತೆ ಅಂತೇಳಿ ಟ್ರೈ ಮಾಡಿದ್ರೆ ಎಲ್ಲನೂ ಬರುತ್ತೆ ಅಷ್ಟೇ. ಸಿಂಪಲಾಗಿ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ಅತ್ತೆಯವ್ರಿಗೂ ಮಾಡಿ ಎಲ್ಲ ಕೊಟ್ಟು ಕಳಿಸಿದ್ದೆ, ಅವರು ಇಷ್ಟಪಟ್ಟರು, ತುಂಬಾ ಇಷ್ಟಪಟ್ಟರು ಊಟ ಮಾಡಿ. ತುಂಬ ಚೆನ್ನಾಗಿ ಮಾಡಿದ್ದೀಯಮ್ಮ ಅಂತೇಳ್ಬಿಟ್ಟು ಊಟ ಮಾಡಿ ಚೆನ್ನಾಗಿದೆ ಅಂದರೆ ಅದೇನೇ ತುಂಬ ಖುಷಿ ಆಗೋದು. ಫಸ್ಟಿಗೆ ಒಂದು ಎರಡು ಮೂರು ಶೇಪ್ ಸರಿಯಾಗಿ ಬಂದಿಲ್ಲ, ರೌಂಡಾಗಿ ಈ ಥರ ಬಂತು. ಮಾಡ್ತಾ ಮಾಡ್ತಾ ಕರೆಕ್ಟಾಗಿ ರೌಂಡ್ ಶೇಪ್ ಬಂದುಬಿಡ್ತು. ಅಂದರೆ ಸಖತ್ತಾಗಿತ್ತು, ಸಾಫ್ಟಾಗಿ ಮಾತ್ರ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಸ್ವಲ್ಪ ತೆಳ್ಳಗೆ ಮಾಡ್ತಾರೆ ಅಂದ್ಕೊತೀನಿ ನಾನು, ಬಟ್ ನಾವು ಫಸ್ಟಿಗೆ ಅಲ್ವಾ ಮಾಡ್ತಾ ಇರೋದು, ನಡೆಯುತ್ತೆ. ಮಾಡ್ತಾ ಮಾಡ್ತಾ ಆಮೇಲೆ ನಮಗೆ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಬಟ್ ಶೇಪೇ ಒಂದು ಎರಡು ಮೂರು ರೌಂಡಾಗಿ ಬಂದಿಲ್ಲ, ಯಾವುದ್ಯಾವುದೋ ಶೇಪಲ್ಲಿ ಬಂತು. ಅದಾಗಿದ್ಮೇಲೆ ಕರೆಕ್ಟಾಗಿ ಬಂತು ರೌಂಡಾಗಿ. ಇವಾಗ ಎಲ್ಲನೂ ಮಾಡಿಬಿಟ್ಟು ಒಂದು ಹಾಟ್ ಬಾಕ್ಸಿಗೆ ಹಾಕಿ ಚಿಕನ್ ಗ್ರೇವಿ, ಆಮೇಲೆ ಕೊಬ್ಬರಿದು ಸ್ವೀಟ್ ಮಾಡಿದ್ದೆ ಅಲ್ವಾ ಅದು, neer dose ಹಾಕಿಬಿಟ್ಟು ಅತ್ತೆ ಮನೆಗೆ ಕೊಟ್ಟು ಕಳಿಸಿದೆ. ಕೊಟ್ಟು ಕಳ್ಸಾಗಿದ್ಮೇಲೆ ಇದೂ ಒಂದು ನನಗೆ ಬಾಕ್ಸಿಗೆಲ್ಲ ಕೊಟ್ಟು ಕಳ್ಸಾಗಿದ್ಮೇಲೆ ಇವತ್ತೊಂದು ನನಗೆ ಆರ್ಡ್ರ್ ಇತ್ತು. ಆರ್ಡ್ರ್ ಅಂದರೆ ನಿಮಗೆಲ್ಲ ತುಂಬ ಜನಕ್ಕೆ ಗೊತ್ತಿರಲ್ಲ, ನಾನು ಅಡುಗೆ ಕ್ಯಾಟ್ರಿಂಗ್ ಮಾಡ್ತಾಯಿದ್ದೀನಿ. ನಾನ್ ವೆಜ್ ರೆಸಿಪಿ ಎಲ್ಲ ಯಾರಿಗಾದ್ರೂ ಏನಾದರೂ ಚಿಕ್ಕ ಪುಟ್ಟ ಫಂಕ್ಷನ್, ಪಾರ್ಟಿ ಏನಾದರೂ ಇತ್ತು ಅಂದರೆ ಧಾರಾಳವಾಗಿ ಕೊಡ್ಬೋದು. ನಾನ್ ವೆಜ್ ರೆಸಿಪಿ ಎಲ್ಲ ಥರ ರೆಸಿಪಿನೂ ಮಾಡಿಕೊಡ್ತೀನಿ. Chicken biryani, chicken pepper chicken, chicken dry, chicken kebab, green chilli chicken, kushka, ghee rice, ರೈಸಲ್ಲಿ ಎಲ್ಲ ಥರದ್ದು ನಾನ್ ವೆಜ್ಜಲ್ಲಿ ಬೋಟಿ ಫ್ರೈ, ತಲೆಕಾಲು ಸಾರು, ಈ ಥರದ್ದು ಎಲ್ಲನೂ ಮಾಡಿಕೊಡ್ತೀನಿ. ನಾನ್ ವೆಜ್ ನಿಮಗೆ ಏನೇ ರೆಸಿಪಿ ಬೇಕು ಅಂದರೂ ನಾನ್ ವೆಜ್ ರೆಸಿಪಿಯಲ್ಲಿ ಎಲ್ಲನೂ ಮಾಡಿಕೊಡ್ತೀನಿ. ಹಾಗೆ ನಮ್ಮ ಮನೆಯವ್ರ ಫ್ರೆಂಡು ಆರ್ಡ್ರ್ ಕೊಟ್ಟಿದ್ದರು, ಗ್ರೀನ್ ಚಿಲ್ಲಿ ಚಿಕನ್ನು, ಆಮೇಲೆ ಮಟನ್ ಸಾರು, ಕುಷ್ಕ, ಕಬಾಬು, ಈ ನಾಲ್ಕು ಕೊಟ್ಟಿದ್ದರು. ಅವ್ರಿಗೂ ಮಾಡ್ತಾಯಿದ್ದೀನಿ. ಎಲ್ಲನೂ ತುಂಬಾ ಚೆನ್ನಾಗಿ ಬಂದಿತ್ತು ಅಡುಗೆ. ಅವರು ಊಟ ಮಾಡಿ ಹೇಳೋವರೆಗೂ ಒಂದು ಟೆನ್ಷನು, ಏನು ಹೇಳ್ತಾರೋ ಏನೋ ಅಂತೇಳಿ. ಯಾಕಂದರೆ ಫ್ಯಾಮಿಲಿಯಲ್ಲಿ ಮಾಡಿರ್ತೀವಿ, ಫಂಕ್ಷನಲ್ಲಿ ಮಾಡಿರ್ತೀವಿ, ಬಂದುಬಿಟ್ಟು ಅವರು ಚೆನ್ನಾಗೈತೆ ಅಂತ ಹೇಳಿ ಹೋಗಿರ್ತಾರೆ. ಬಟ್ ಈ ಥರ ಆರ್ಡ್ರು ಮಾಡಿಸ್ಕೊಂಡು ಹೋಗಿರೋದು ಇದೇ ಫಸ್ಟು. ಅದು ಒಂಥರ ಅವರು ಹೇಳೋವರೆಗೂ ಒಂಥರ ಟೆನ್ಷನು, ಏನು ಹೇಳ್ತಾರೋ ಏನೋ ಅಂತೇಳಿ. ಬಟ್ ಅವ್ರ ಮನೆಗೆ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆಮ್ಮ, ಎಲ್ಲರೂ ತುಂಬ ಇಷ್ಟಪಟ್ಟರು ಅಂತ ಹೇಳಿದ್ರು. ನಿಜವಾಗ್ಲೂ ಅದು ಎಷ್ಟೊಂದು ಖುಷಿ ಆಯಿತು ಅಂದರೆ ನನಗೆ ಅದನ್ನು ಹೇಳೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಖುಷಿ ಆಯಿತು ನನಗೆ. ನೆಕ್ಸ್ಟ್ ಡೇನೇ ಮತ್ತೆ ಅವರೇ ಮತ್ತೆ ಬೇರೆ ಆರ್ಡ್ರನ್ನು ಕೊಟ್ಟಿದ್ದಾರೆ ನನಗೆ. ಯಾಕಂದರೆ ಅವ್ರಿಗೆ ಟೇಸ್ಟ್ ಇಷ್ಟ ಆಗಬೇಕು ಮೇನ್, ಅದೇ ಅಲ್ವಾ. ನಾವು ಹೆಂಗೆ ಮಾಡ್ತೀವಿ ಟೇಸ್ಟಿಂದ ಮಾಡಿದ್ರೆ ಮತ್ತೊಂದು ಸರಿನೂ ಮಾಡಿಸ್ಕೊತಾರೆ ಏನಾದರೂ ಬೇಕು ಅಂದರೆ. ನೆಕ್ಸ್ಟ್ ಡೇನು ನನಗೆ ಅವರೇ ಹೇಳಿದ್ದು, ಇನ್ನೊಂದು ಆರ್ಡ್ರೂ ಬಂದಿದೆ, ಅದು ಇನ್ನೊಂದು ಲಾಗಲ್ಲಿ ನಾನು ಹಾಕ್ತೀನಿ. ಒಂದೇ ಲಾಗಲ್ಲಿ ಹಾಕ್ಬಿಟ್ರೆ ತುಂಬ ಲೆಂತಿ ಆಗಿಬಿಡುತ್ತೆ. ಬಟ್ ಇದರಲ್ಲಿ ನಾನು ಕಬಾಬು, ಚಿಕನ್ ಕಬಾಬು, ಆಮೇಲೆ ಕುಷ್ಕ ಮಾಡಿದ್ದೆ. ತುಂಬಾ ಕಬಾಬ್ ಅಂತೂ ಸಖತ್ತಾಗಿ ಬಂದಿತ್ತು, ನೋಡೋದಕ್ಕೆ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿತ್ತು, ಎಲ್ಲನೂ ತುಂಬ ಚೆನ್ನಾಗಿತ್ತು. ಮಟನ್ ಸಾರು, ಕುಷ್ಕ, ಕಬಾಬು, ಗ್ರೀನ್ ಚಿಲ್ಲಿ ಚಿಕನು. ಅವರು ಟೇಸ್ಟ್ ಮಾಡಿ ತುಂಬ ಚೆನ್ನಾಗೈತೆ ಅಂತಲೇ ಹೇಳಿದ್ರು. ಇಷ್ಟೇ ಇವತ್ತಿನ ವ್ಲಾಗು. ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ ಇಲ್ಲಿ ದಾವಣಗೆರೆಯಲ್ಲಿ ಇದ್ಬಿಟ್ಟು ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ, ನಿಮಗೇನಾದರೂ ಚಿಕ್ಕ ಪುಟ್ಟ ಫಂಕ್ಷನ್ ಇತ್ತು, ನಾನ್ ವೆಜ್ ಐಟಮ್ ಏನಾದರೂ ಬೇಕು ಅಂದರೆ ಎಲ್ಲನೂ ನಾನು ಮಾಡಿಕೊಡ್ತೀನಿ. ತರ್ಡ್ ಮೇನು ವಿನೋಬ ನಗರ ನಮ್ಮದು ಮನೆ. ವಿನೋಬ ನಗರ ತರ್ಡ್ ಮೇನ್ ನೈನ್ತ್ ಕ್ರಾಸಲ್ಲಿ ನಮ್ಮ ಮನೆ ಇರೋದು. ಧಾರಾಳವಾಗಿ ಬಂದು ಒಂದಿನ ಮುಂಚೆ, ನಾಳೆ ನಿಮಗೇನಾದರೂ ಬೇಕಿದ್ದರೆ ಒಂದಿನ ಮುಂಚೆ ನೀವು ಆರ್ಡ್ರ್ ಕೊಟ್ಟರೆ ಸಾಕು. ನಿಮ್ಗೆ ಯಾವ ರೆಸಿಪಿ ಬೇಕೋ ಆ ರೆಸಿಪಿ ನಾನು ಮಾಡಿಕೊಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಮತ್ತೊಂದು ವ್ಲಾಗ್ ಒಟ್ಟಿಗೆ ನಿಮ್ಮೊಟ್ಟಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ thank you, take care, bye. ಹಾಗೆ ಗೀತಾ ಫ್ಯಾಮಿಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರ್ರಿ. Thanks for watching video. ಮತ್ತೊಂದು ವ್ಲಾಗ್ ಒಟ್ಟಿಗೆ ನಿಮ್ಮೊಟ್ಟಿಗೆ ನಾನು ಸಿಗ್ತೀನಿ.